ಶಿವಮೊಗ್ಗದಲ್ಲಿ ಮತ್ತೊಬ್ಬ ರೌಡಿ ಶೀಟರ್ ದರ್ಬಾರ್ ನಡೆದಿದೆ. ಜೈಲಿನಿಂದ ಹೊರಬಂದ ರೌಡಿಗೆ ಭರ್ಜರಿ ಸ್ವಾಗತ ಸಿಕ್ಕಿದೆ. ರೌಡಿ ಶೀಟರ್ ಕಾಡಾ ಕಾರ್ತಿಕ್ಗೆ ರೌಡಿಗಳ ದಂಡೆ ಭರ್ಜರಿ ಸ್ವಾಗತ ನೀಡಿದೆ. ರೌಡಿ ಶೀಟರ್ ಹಂದಿ ಅಣ್ಣಿ ಹತ್ಯೆ ಕೇಸಲ್ಲಿ ಕಾರ್ತಿಕ್ ಜೈಲಲ್ಲಿದ್ದ. ಆರೋಪ ಮುಕ್ತನಾಗಿ ಮೈಸೂರು ಜೈಲಿಂದ ಕಾರ್ತಿಕ್ ಬಿಡುಗಡೆಯಾಗಿದ್ದಾನೆ. ಮೈಸೂರು ಜೈಲಿನ ಮುಂದೆ ರೌಡಿಗಳ ಶೋ ನಡೆದಿದೆ. ಶಿವಮೊಗ್ಗ ಭದ್ರಾವತಿಯ ಇನ್ನೂರಕ್ಕೂ ಹೆಚ್ಚು ರೌಡಿಗಳು ಬೈಕ್, ಕಾರುಗಳಲ್ಲಿ ಸ್ವಾಗತ ನೀಡಿದ್ದಾರೆ. ಅಕ್ರಮ ದಂಧೆಕೋರರು ರ್ಯಾಲಿಯಲ್ಲಿ ಭಾಗಿಯಾಗಿದ್ದಾರೆ. ಅಂತೂ ಇಂತೂ ತುಂಗಭದ್ರಾ ಜಲಾಶಯದ ಗೇಟ್ ಕೂಡಿಸುವ ಕಾಲ ಸನ್ನಿಹಿತವಾಗಿದೆ. ಆದರೆ ಪ್ರಸಕ್ತ ಸಾಲಿನಲ್ಲಿಯೇ ಹೊಸ ಗೇಟ್ ಕೂಡಿಸೋದು ಕಷ್ಟ. ಇದೀಗ ಜಲಾಶಯದ ಮೂವತ್ತೆರಡು ಗೇಟ್ಗಳ ಬದಲಾವಣೆ ಕಾಮಗಾರಿಗೆ ಮರು ಟೆಂಡರ್ ಪ್ರಕ್ರಿಯೆ ಪೂರ್ಣವಾಗಿದೆ. ಗುಜರಾತ್ ಮೂಲದ ಅನಾರ್ ಕಂಪನಿ ಮತ್ತು Hardware Tools and Machinery Project ಕಂಪನಿಗಳು ಅರ್ಜಿ ಸಲ್ಲಿಕೆ ಮಾಡಿವೆ. ಸದ್ಯದಲ್ಲೇ ತುಂಗಭದ್ರಾ ಆಡಳಿತ ಮಂಡಳಿ ಟೆಂಡರ್ ಬಿಡ್ ಓಪನ್ ಮಾಡಲಿದೆ. ಜಲಾಶಯಕ್ಕೆ ನೀರು ಹರಿದು ಬರ್ತಿರೋ ಹಿನ್ನೆಲೆ ಈ ವರ್ಷ ಕಾಮಗಾರಿ ಬಹುತೇಕ ಡೌಟ್ ಆಗಿದೆ. ಆದರೆ ಟೆಂಡರ್ ಪ್ರಕ್ರಿಯೆ ಮುಗಿದ್ರೆ ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ಕಾಮಗಾರಿ ಪ್ರಾರಂಭವಾಗಬಹುದು ಎನ್ನುವ ಲೆಕ್ಕಾಚಾರವಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.